ನಮಸ್ಕಾರ ರೈತ ಬಾಂಧವರೇ, Kannada Organic journeyಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಬರೀ ಎರಡ್ನೂರು ರೂಪಾಯಿದಲ್ಲಿ ಕಸ ತೆಗೆಯುವುದು ಇದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಎರಡ್ನೂರು ರೂಪಾಯಿದಲ್ಲಿ ಸಿಗುತ್ತೆ. ಆದರೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಇದು ನಾನು ಎರಡ್ನೂರು ರೂಪಾಯಿ ಕೊಟ್ಟು ತಂದಿದ್ದೀನಿ. ಇದು ಖುಲ್ಲಾ ಅಡವಿಯಲ್ಲಿ ಹಾಗೆ ಗೋಧಿ ಫ ಫಟ್ನಲ್ಲಿ ಫಟ್ ಆಗಿ ಹೊಡೆಯೋದು, ಹಾಗೆ ಇದು ಖುಲ್ಲಾ ಬೆಳೆಯಲ್ಲಿ ಯಾವ ರೀತಿ ಕೆಲಸ ಮಾಡುತ್ತೆ, ಹಾಗೆ ಕಸ ಕುರುಪಿಲೆ ತೆಗೆಯೋದಕ್ಕಿಂತ ಇದು ಚೆನ್ನಾಗಿ ಕಸ ತೆಗಿಯಕ್ಕೆ ಬರುತ್ತೆ. ಅದು ಯಾವ ರೀತಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ರೈತ ಬಾಂಧವರೇ, ಈ ರೀತಿ ಇದನ್ನ ಹೀಗೆ ಜಗ್ಗಿದ್ರೆ ಎಲ್ಲ ಕಸನು ನರಕಸ ಸಣ್ಣ ಕಸ ಇದ್ರೆ ಎಲ್ಲ ಕಂಪ್ಲೀಟ್ ಆಗಿ ಸ್ವಚ್ಛ ಆಗುತ್ತೆ. ಹಾಗೆ ಇದನ್ನ ಗೋಧಿ ಕಪ್ಲೆ ಪಟ್ ರೀತಿ ಇದನ್ನೆಲ್ಲ ಯೂಸ್ ಮಾಡ್ಬೋದು ರೈತ ಬಾಂಧವರೇ. ಹಾಗೆ ಗೊಬ್ಬರನು ತಿರುವಕ ಇದನ್ನ ನಾವು ಯೂಸ್ ಮಾಡ್ತೀವಿ. ಇದು ಸಣ್ಣ ವಸ್ತು ಇದ್ರೂನು ಕಸ ನೋಡಿ ರೈತ ಬಾಂಧವರೇ, ಬೇಗ ಬೇಗ ಹೇಗೆ ಕ್ಲಿಯರ್ ಆಗುತ್ತೆ. ಇದು ಒಂದು ಎರಡು ಮೂರು ತಾಸದಲ್ಲಿ ಒಂದು ಅರ್ಧ ಎಕರೆ ಅಥವಾ ಒಂದು ಎಕರೆ ಕೆಲಸ ಮುಗಿಸ್ಬೋದು. ಇಲ್ಲಿ ನೋಡಿ, ಎಲ್ಲ ಕ್ಲಿಯರ್ ಆಗಿದೆ. ಹಾಗೆ ಈ ರೀತಿ ಕಸ ಇದಕ್ಕೆಲ್ಲ ಹತ್ತಿ ಬರುತ್ತೆ ರೈತ ಬಾಂಧವರೇ. ಇದನ್ನ ಮೆ ಸ್ವಚ್ಛ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡು ನೆಲನೂ ಫಳಾಗುತ್ತೆ. ಕಸ ಇದ್ರೂ ನೆಲ ಸ್ವಚ್ಛ ಆಗುತ್ತೆ. ರೈತ ಬಾಂಧವರೇ, ಈ ರೀತಿ ಇದನ್ನ ಈ ರೀತಿ ಮಾಡಿದ್ರೆ ಕಸ ಎಲ್ಲ ಕ್ಲೀನ್ ಆಗಿ ಸ್ವಚ್ಛ ಆಗುತ್ತೆ. ಇಲ್ಲಿ ನೋಡಿ, ನಾವು ಬದನೆಗಿಡ ಪ್ಲಾಟ್ ಮಾಡಿದೀವಿ. ಇದರಲ್ಲಿ ಅಂತರ ಬೆಳೆ ಮಾಡ್ಬೇಕಂತ ಮಲ್ಚಿಂಗ್ ಮಾಡಿಲ್ಲ. ಇದು ಸಣ್ಣ ಸ್ವಲ್ಪ ಕಸ ಬಂದ್ರೆ ಈ ರೀತಿ ಮಾಡ್ಬೇಕು. ಅಗದಿ ಫಾಸ್ಟ್ ಆಗಿ ಕೆಲಸ ಆಗುತ್ತೆ. ಈ ರೀತಿ ಫಾಸ್ಟ್ ಆಗಿ ಕೆಲಸ ಮಾಡ್ಬೋದು.
ಈಗ ಕುರ್ಪಿಲೆ ಕಸ ತೆಗೆಯೋದು ಸರಿ ಆಗೋದಿಲ್ಲ. ಇದರಲ್ಲೇ ಕೆಲಸ ಮಾಡಿದರೆ ಬೇಗ ಕೆಲಸ ಆಗುತ್ತೆ, ಹಾಗೆ ಮಣ್ಣೆಲ್ಲ ಸರಿಯಾಗಿ ಫಳಾಗುತ್ತೆ. ಈ ರೀತಿ ಮಾಡ್ತಾ ಹೋಗ್ಬೇಕು ರೈತ ಬಾಂಧವ್ರೆ. ಆದರೆ ನಮ್ಮಂಥ ಸಣ್ಣ ರೈತರಿಗೆ ಇದು ತುಂಬ ಒಳ್ಳೆಯದು. ಅಷ್ಟೇ ಅಲ್ಲದೆ ಕಬ್ಬಿನಲ್ಲಿ ಹಾಗೆ ಈ ಗೋಧಿ ಕಸಕ ಹಾಕಿದ ಜಾಗದಲ್ಲಿ ಪಟ್ ಇದೇ ರೀತಿ ಈ ರೀತಿ ಹಿಂಗೆ ಪಟ್ ಹೊಡ್ಕೊಂಡು ಒಬ್ಬರೇ ಕೆಲಸ ಮಾಡ್ಬೋದು. ಈ ರೀತಿ ಮಾಡ್ಬೇಕು ರೈತ ಬಾಂಧವ್ರೆ. ಇದು ನೋಡಾಕ ಸಣ್ಣದ ಎರಡ್ನೂರು ರೂಪಾಯಿದ್ದು ಕಾಣಿಸಿದ್ರು ರೈತ ಬಾಂಧವ್ರೆ, ಚೆನ್ನಾಗಿ ಕೆಲಸ ಕೊಡುತ್ತೆ. ಇಲ್ಲಿ ನೋಡಿ, ನಾವು ಇಂಥದ ವಸ್ತುಗಳನ್ನ ನೋಡಿದಾಗ ಧ್ಯಾನ ಮಾಡೋದಪ್ಪ, ಧ್ಯಾನ ಕೆಲಸ ಕೊಡಲತ್ತ ನಾವು ಎರಡ್ನೂರು ರೂಪಾಯಿನ ಬಿಟ್ಟು ಬರ್ತೀವಿ. ಆದ್ರೆ ಇದನ್ನ ಎರಡ್ನೂರು ರೂಪಾಯಿ ಆದ್ರೂ ಇದು ಕೆಲಸ ಚೆನ್ನಾಗಿ ಕೊಡುತ್ತೆ. ಇದರಿಂದ ನಾನು ಕಬ್ಬಿನಲ್ಲಿ, ಗೊಂಜಾಳದಲ್ಲಿ, ಸಜಕದಲ್ಲಿ ಯೂಸ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ರೈತ ಬಾಂಧವರೇ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.